ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬಂದು ಬೇಗ ತಲುಪುತ್ತೆ. ಹಾಗಾಗಿ ಇವತ್ತು ನಾನು ಬುಧವಾರದ ಮಧ್ಯಾಹ್ನದಿಂದ vlog ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಫಸ್ಟ್ ಸ್ವಲ್ಪ ಫಸ್ಟು ಸ್ವಲ್ಪ ಇಂಡೋರ್ ಪ್ಲ್ಯಾಂಟ್ಗಳೆಲ್ಲ ತುಂಬಾ ಧೂಳು ಕೂತ್ಕೊಂಡಿತ್ತು ಎಲೆಗಳ ಮೇಲೆ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾವು ಇಂಡೋರ್ ಪ್ಲ್ಯಾಂಟ್ಗಳಿಗೆ ಪ್ರತಿ ದಿವಸ ನೀರು ಹಾಕೋ ಅವಶ್ಯಕತೆ ಇಲ್ಲ, ವಾರದಲ್ಲಿ ಎರಡರಿಂದ ಮೂರು ಸತಿ ಹಾಕಿದ್ರೆ ಸಾಕು ಅಂತ ನರ್ಸರಿಯಲ್ಲೇ ತೊಗೊಂಬರ್ಬೇಕಾದ್ರೆ ಹೇಳ್ಬಿಡ್ತಾರೆ. ಪ್ರತಿ ದಿವಸ ನೀರು ಹಾಕೋದ್ರಿಂದ ಗಿಡ ಕೊಳ್ತೋಗುತ್ತೆ. ಯಾಕೆಂದರೆ ನಾವು ಜಾಸ್ತಿ ಬಿಸಿಲು ಬೀಳದೇ ಇರೋದ್ರಿಂದ ಇಂಡೋರ್ ಪ್ಲ್ಯಾಂಟ್ಗಳಿಗೆ ಎರಡರಿಂದ ಮೂರು ಸತಿ ವಾರದಲ್ಲಿ ನೀರು ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿ ಗಿಡ ಗ್ರೋತ್ ಆಗುತ್ತೆ. ನನಗೆ ಮನೆಯಲ್ಲಿ ಈ ಗ್ರೀನರಿ ಹಸಿರು ಗಿಡಗಳನ್ನು ಇಡಬೇಕಂದ್ರೆ ತುಂಬಾ ಇಷ್ಟ. ಹಂಗಾಗಿ ಕೆಲವೊಂದು ಗಿಡಗಳನ್ನು ನಾನು ಮನೇಲಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೊಂದು, ಹಾಗೆ ಬ್ಯಾಂಬೋ ಟ್ರೀ ಇಟ್ಟಿದ್ದೀನಿ ಮತ್ತು ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಬ್ಯಾಂಬೋ ಟ್ರೀ ಕೂಡ ಸುಮಾರು ಸತಿ ನಾನು ತೊಗೊಂಡು ಬಂದು ಹಾಕಿದ್ದೆ, ಆದರೆ ಸುಮಾರು ಸತಿ ಎಲ್ಲ ಒಣಗೋಗ್ತಾ ಇತ್ತು. ಈ ಸತಿ ತೊಗೊಂಬಂದಿರೋದು ಸ್ವಲ್ಪ ಚೆನ್ನಾಗಿ ಬಂದಿದೆ. ಅದು ನೋಡ್ತಾ ಇದ್ರೇ ಖುಷಿ ಆಗುತ್ತೆ ನನಗೆ. ಆದರೂ ಇತ್ತೀಚೆಗೆ ಒಂದು ಸ್ವಲ್ಪ ಯಾಕೋ ಕೊಳ್ತಂಗೆ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋಣ. ಮತ್ತು ನೀರು ಕೂಡ ಚೇಂಜ್ ಮಾಡಿರಲಿಲ್ಲ, ಒಂದು ವಾರದ ಮೇಲೆ ಆಗಿತ್ತು, ಹಾಗಾಗಿ ಚೇಂಜ್ ಮಾಡೋಣ ಅಂತೇಳ್ಬಿಟ್ಟು ತೆಗಿತಾ ಇದ್ದೀನಿ ಈಗ. ಈ ಬ್ಯಾಂಬೋ ಟ್ರೀ ಕೂಡ ವಾಸ್ತು ಟ್ರೀ ಅಂತ ಹೇಳ್ತಾರಲ್ವ, ಹಾಗಾಗಿ ಮನೇಲಿ ಇಟ್ಟರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಒಂದು ನಂಬಿಕೆಯಲ್ಲಿ ಇಡ್ತೀನಿ. ನಿಮಗೂ ಯಾರಿಗೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಇಡೋದಕ್ಕೆ ಇಷ್ಟ ಆಗುತ್ತೆ ಮನೆಯಲ್ಲಿ, ಅವರೆಲ್ಲ ಕಮೆಂಟ್ ಮಾಡಿ. ಈಗ ಪಾಟಲ್ಲಿದ್ದಂಥ ನೀರನ್ನು ಹೊರಗಡೆ ಇಟ್ಟಿದ್ದಂಥ ಪಾಟ್ಗೆ ಹಾಕ್ಕೊಂಡೆ. ನೀರು ಯಾಕೆ ವೇಸ್ಟ್ ಮಾಡಬೇಕು ಅಂತೇಳಿ ಆ ನೀರನ್ನು ತೊಗೊಂಡೋಗಿ ಗಿಡಗಳಿಗೆ ಹಾಕ್ಕೊಂಡೆ. ಹಾಗೆ ಹೊಸ ನೀರು ನೀರನ್ನು ತುಂಬಿ ಮತ್ತೆ ಆ ಬ್ಯಾಂಬೋ ಟ್ರೀನ ಅದರೊಳಗಡೆ ಇಟ್ಟೆ. ಯಾಕಂತ ಗೊತ್ತಿಲ್ಲ, ಈ ಗಿಡ ಸ್ವಲ್ಪ ಬೇರೆ ಹತ್ರ ಕೊಳ್ತೋದಂಗೆ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಕೊಳ್ತಿರೋ ಅಂಥ ಬೇರನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ಮತ್ತೆ ಆ ಪಾಟನ್ನು ರೀಪಾಟ್ ಮಾಡಿಕೊಂಡೆ ನಾನು. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇಂಡೋರ್ ಪ್ಲ್ಯಾಂಟ್ಗಳನ್ನು ಕೇರ್ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನನಗಂತೂ ಮನೆಯಲ್ಲಿ ಈ ಪಾಟ್ಗಳನ್ನು ಇಡೋದು, ಗಿಡಗಳನ್ನು ಬೆಳೆಸೋದು ಅಂದರೆ ತುಂಬಾ ತುಂಬಾ ಇಷ್ಟ. ಹಾಗೆ ನಾನು ದೇವ್ರ ಫೋಟೋ ಮೇಲೆ ಇಟ್ಟಿರುವಂಥ ಹೂವನ್ನು ಯಾವುದನ್ನು ನಾನು ಬಿಸಾಕಕ್ಕೆ ಹೋಗಲ್ಲ, ಅದನ್ನು ಪಾಟ್ಗಳಿಗೆ ಒಣಗಿಸ್ಬಿಟ್ಟು ಸೇರಿಸ್ತೀನಿ. ಅದು ಗೊಬ್ಬರ ಆಗಿ ಮಣ್ಣಲ್ಲಿ ಮಿಕ್ಸ್ ಆಗುತ್ತೆ, ಗಿಡನೂ ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗೆ ಸ್ವಲ್ಪ ಹೊರಗಡೆ ಹೋಗಿದ್ದೆ ಇವತ್ತು, ಹಂಗಾಗಿ ಸ್ವಲ್ಪ ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು ಮತ್ತು ವಾಟರ್ ಮಿಲನ್ ಸೀಡ್ಸ್ ಎಲ್ಲ ಖಾಲಿಯಾಗಿತ್ತು. ಇದನ್ನು ಆಗಾಗ ಮಕ್ಕಳಿಗೆ ದಿವಸ ಒಂದೊಂದು ಸ್ಪೂನನ್ನು ನಾನು ಕೊಡ್ತೀನಿ. ತುಂಬಾ ಇದು ಪ್ರೋಟೀನ್ ಇರುತ್ತೆ ಅಂತ ಹೇಳ್ತಾರಲ್ವ, ಹಾಗಾಗಿ ಇದನ್ನು ಖಾಲಿಯಾಗಿತ್ತು ತೊಗೊಂಬಂದು ಇಟ್ಕೊಂಡೆ. ಇದನ್ನು ನಾನು ಫ್ರಿಜ್ಜಲ್ಲಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ನೀಟಾಗಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಯಾಕೆ ಅಂತಂದರೆ ಅಕಸ್ಮಾತು ಕೆಲವೊಂದು ಸಲ ನಾವು ಮರ್ತೋಗಿದ್ರು ಫ್ರಿಜ್ಜಲ್ಲಿ ಇಟ್ಟರೆ ಎಷ್ಟು ದಿವಸ ಆದರೂ ಏನೂ ಆಗಲ್ಲ. ಹಂಗಾಗಿ ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊತೀನಿ.
ಹಾಗೆ ಇವತ್ತು ನಾನು ಬೆಳಗಿನ ತಿಂಡಿಗೆ ದೋಸೆ ಮತ್ತು
ಚಿಕನ್ ಫ್ರೈಯನ್ನು ಮಾಡ್ಕೊಂಡಿದ್ದೆ. ನಮ್ಮನೇಲಿ ಯಾವ ರೀತಿ ನಾನು ಚಿಕನ್ ಫ್ರೈಯನ್ನು ಮಾಡ್ಕೊಳ್ತೀನಿ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಹತ್ತರಿಂದ ಹನ್ನೆರಡು ನಿಮಿಷದಲ್ಲಿ ನಾವು ಈ ಗ್ರೇವಿಯನ್ನು ರೆಡಿ ಮಾಡ್ಕೊಂಬಿಡ್ಬೋದು. ನಾನು ನಿಮಗೆ ಮೊನ್ನೆ ಒಂದು ಪೇಸ್ಟ್ ತೋರಿಸ್ಕೊಟ್ಟಿದ್ನಲ್ಲ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ, ಉಪ್ಪು, ಅರಿಶಿನ ಪುಡಿ, ಆ ಪೇಸ್ಟನ್ನು ನಾನಿಲ್ಲಿ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ತುಂಬಾ ಬೇಗನೆ ಆಗುತ್ತೆ. ನೋಡಿ ಹೇಗೆ ಮಾಡೋದು ಅಂತ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಟೊಮೆಟೊ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಬೇಕು. ಈ ಬಾಡಿಸೋ ಟೈಮಲ್ಲಿ ನಾವು ಒಂಚೂರು ಉಪ್ಪು ಹಾಕೋದ್ರಿಂದ ಬೇಗನೆ ಈರುಳ್ಳಿ, ಟೊಮೆಟೊ ಎಲ್ಲ ಬೆಂದು ನೀರು ಬಿಡುತ್ತೆ. ಹಾಗೆ ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಂಡಂಗೆ ಆದಮೇಲೆ ನಾನು ರುಬ್ಬಿಟ್ಕೊಂಡಿದ್ದಂಥ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ ಒಂದೂವರೆ ಸ್ಪೂನು. ಹಾಗೆ ಚಿಕನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟೆ. ಮಿಕ್ಸ್ ಮಾಡಿ ಒಂದು ಬಾಣಲೆಗೆ ಮುಚ್ಚಳ ಮುಚ್ಚಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಚಿಕನ್ ಎಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಟಷ್ಟು ಫ್ರೈ ಆಗಬೇಕು ಬಿಟ್ಕೊಂಡು. ಆಮೇಲೆ ಇಲ್ಲಿ ನಾನು ಚಿಕನ್ ಮಸಾಲ ಪೌಡರನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ನಾನು ಮನೇಲೇ ಮಾಡ್ಕೊಂಡಿರೋದು. ಇದು ಚಿಕನ್ ಗ್ರೇವಿಗೆ, ಚಿಕನ್ ಫ್ರೈಗೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ನಾನು ಒಂದು ಸತಿ ತೋರಿಸ್ಕೊಡ್ತೀನಿ ನಿಮ್ಗೆ ಹೇಗೆ ಮಾಡೋದು ಅಂತ. ಆ ಪೌಡರ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬಿಸಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮಗೆ ಚಿಕನ್ ಫ್ರೈ ರೆಡಿ ಆಗುತ್ತೆ. ಇಲ್ಲಿ ತುಂಬಾ ಈಸಿ ಮೆಥಡಲ್ಲಿ ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ಇವತ್ತು ನಾನು ಮಧ್ಯಾಹ್ನಕ್ಕೆ ಬೇಳೆ ಸಾಂಬಾರು ಮತ್ತು ಮೀನು ಫ್ರೈಯನ್ನು ಮಾಡಬೇಕಂತೆ, ಹಂಗಾಗಿ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಥರ ಬೇಳೆಯನ್ನು ತಗೊಂಡಿದ್ದೀನಿ. ಒಂದು ತೊಗರಿಬೇಳೆ, ಒಂದು ಹೆಸರುಬೇಳೆ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಕಪ್ಪು. ತೊಳ್ಕೊಂಡು ಒಂದು ಹತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡಾದಮೇಲೆ ನಾನು ಫಸ್ಟಿಗೆ ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಟೊಮೊಟೊವನ್ನು ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ.
ಜೊತೆಗೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೂರಿಂದ ನಾಲ್ಕು ವಿಶಿಲು ಚೆನ್ನಾಗಿ ಕೂಗಿಸ್ಕೊಬೇಕು. ಆಗ ಮೂರಿಂದ ನಾಲ್ಕು ವಿಶಿಲ್ ಕೂಗಿಸ್ಕೊಳ್ಳೋದ್ರಿಂದ ಬೇಳೆ ಮತ್ತು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಕುಕ್ಕರ್ ಎರಡರಿಂದ ಮೂರು ವಿಶಿಲ್ ಬರೋ ಅಷ್ಟೊತ್ತಿಗೆ ನಾವಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಸಾಂಬಾರಿಗೆ ಬೇಯಿಸೋದಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ. ಒಗ್ಗರಣೆ ಮಾಡುವಾಗ ನಾನು ಈರುಳ್ಳಿ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊತೀನಿ. ಹಂಗಾಗಿ ಸ್ವಲ್ಪ ದಪ್ಪ ದಪ್ಪ ಹೆಚ್ಕೊಳ್ತಾ ಇದ್ದೀನಿ ಈರುಳ್ಳಿನ. ಈಗ ಕುಕ್ಕರ್ ಬೆನ್ ಕುಕ್ಕರ್ ಬೇಳೆ ಬೆಂದಿದೆ. ನೀರನ್ನು ಸ್ವಲ್ಪ ಬಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಬೇಳೆ ಸಾರಿಗೆ ಸ್ಮ್ಯಾಶ್ ಮಾಡಿ ನಾವು ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಸಾರು ಕೂಡ ಸ್ವಲ್ಪ ಮಂದವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮಸ್ತಾದಮೇಲೆ ನಾವು ಬಸ್ತಿಟ್ಕೊಂಡಿದ್ದಂಥ ನೀರನ್ನು ಮಿಕ್ಸ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಹದ ನೋಡಿ ನೀರು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನಾನು ಉಪಯೋಗಿಸುವಂಥ ಆಚೆ ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ಈಗ. ಹಾಗೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸೈಡಲ್ಲಿ ಅದನ್ನು ಸಾಂಬಾರು ಕುದಿಯೋಕ್ಕಿಟ್ಟು ಇಲ್ಲಿ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಈಗ. ಸಾಸಿವೆ, ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಕಟ್ ಮಾಡಿಟ್ಟಿರುವ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕ ನಾನು ಇಲ್ಲಿ ಒಗ್ಗರಣೆ ಮಾಡ್ಕೊತೀನಿ. ಇಲ್ಲಿ ಒಂದು ಸೈಡಲ್ಲಿ ನಾನು ಸಾಂಬಾರು ಆಲ್ರೆಡಿ ಕುದಿಯೋಕೆ ಇಟ್ಟಿದ್ನಲ್ಲ, ಈಗ ನೋಡಿ ಕುದಿ ಬರ್ತಾ ಇದೆ. ಈಗ ಒಗ್ಗರಣೆ ನಾನು ಅದಕ್ಕೆ ಸೇರಿಸ್ಕೊತೀನಿ. ಈಗ ಈಗ ಸಾಂಬಾರು ರೆಡಿಯಾಗಿದೆ. ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಐದರಿಂದ ಆರು ನಿಮಿಷದಲ್ಲಿ ಸಾಂಬಾರು ರೆಡಿನೇ ಆಗೋಗುತ್ತೆ. ಮತ್ತು ಈ ಸೈಡ್ ಡಿಶಾಗಿ ಬೇಳೆ ಸಾರಿಗೆ ಇವತ್ತು ಮೀನು ತೊಗೊಂಡ್ಬಂದಿದ್ರು, ಮೀನು ಫ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು, ಹಂಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮೀನಿಗೆ ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ಸತಿ ವಾಶ್ ಮಾಡಿಕೊಂಡೆ. ವಾಶ್ ವಾಶ್ ಮಾಡ್ಕೊಂಡಾದಮೇಲೆ ನಾನು ಮೊನ್ನೆ ತೋರಿಸ್ಕೊಟ್ಟಿದ್ರಲ್ಲ ನಿಮಗೆ ಪೇಸ್ಟು, ಆ ಪೇಸ್ಟು ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಇದನ್ನೆಲ್ಲ ಸೇರಿಸಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಆ ಪೇಸ್ಟು ಮತ್ತು ಚಿಲ್ಲಿ ಪೌಡ್ರ್ ಒಂದೂವರೆ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಾಲ್ಟ್ ಸಾಲ್ಟ್ ಹಾಕಿ ಆವಾಗ ಸಹ ಮಿಕ್ಸ್ ಮಾಡೋ ಟೈಮಲ್ಲಿ ನಾನು ನಿಂಬೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟಾದಮೇಲೆ ನಾನಿಲ್ಲಿ ಫಿಶನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅರ್ಧ ಗಂಟೆ ಬಿಟ್ಟು ಮಸಾಲೆ ಹಾಕಿಟ್ಟು ಆಮೇಲೆ ಫ್ರೈ ಮಾಡೋದ್ರಿಂದ ಉಪ್ಪು ಖಾರ ಎಲ್ಲ ಮೀನಿಗೆ ಚೆನ್ನಾಗಿ ಹಿಡ್ದಿರುತ್ತೆ, ಹಾಗಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂತಂದಾಗ ಅರ್ಜೆಂಟಾಗಿದ್ದರೆ ಮಾಡ್ಕೊಬೋದು. ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಇಟ್ಟು ಫ್ರಿಜ್ಜಲ್ಲಿ ಮತ್ತೆ ಮಾಡೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಈಗ ಸ್ವಲ್ಪ ತವಾ ಬಿಸಿ ಮಾಡಿಕೊಂಡು ಚೆನ್ನಾಗಿ ಎಣ್ಣೆ ಹಾಕಿ ಒಂದೊಂದೇ ಫಿಶನ್ನು ಅದ್ರ ಮೇಲೆ ಹಾಕ್ಕೊಂಡು ಎರಡು ಸೈಡು ನೀಟಾಗಿ ರೋಸ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಡೀಪ್ ಫ್ರೈ ಮಾಡ್ತಿಲ್ಲ, ತವಾ ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಫಿಶನ್ನು ತವಾ ಫ್ರೈ ಮಾಡಿಕೊಂಡೇ ತಿನ್ನಿ. ಡೀಪ್ ಫ್ರೈ ಮಾಡೋದ್ರಿಂದ ಎಣ್ಣೆಗೆ ಆ ಮೀನಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಡೀಪ್ ಫ್ರೈ ಅಷ್ಟು ಒಳ್ಳೆಯದಲ್ಲ ದೇಹಕ್ಕೆ, ಆದಷ್ಟು ಅವಾಯ್ಡ್ ಮಾಡಿ. ತವಾ ಫ್ರೈಯನ್ನು ಸ್ವಲ್ಪನೇ ಎಣ್ಣೆ ಹಾಕಿ ಮಾಡ್ಕೊಳ್ಳಿ. ಇವತ್ತಿನ ಈ ನನ್ನ vlog ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಆದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ.